ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನಿವಾಗ ನಮ್ಮ ಮನೆಗೆ ಹೋಗ್ತಾ ಇದ್ದೆ. ನಮ್ಮ ಮನೇಲಿ ಪೂಜೆ ಇದೆ. ಸೊ ಅದಕ್ಕೋಸ್ಕರ ಲಾಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಹೇಳಿದ್ದೆ ಅಲ್ವಾ, ಬ್ಲೌಸ್ ಎಲ್ಲ ಸ್ಟಿಚ್ ಮಾಡ್ಕೊತಾ ಇದ್ದೀನಿ ಅಂತ. ಎಲ್ಲ ಸ್ಟಿಚ್ ಎಲ್ಲ ಆಯಿತು. ಸೊ ಇವಾಗ ಮನೆಗೆ ಹೋಗ್ತಾ ಇದ್ವಿ. ಹಾಗೆಯೇ ನಾನು ನಿಮಗೆ ಒಂದು ವಿಡಿಯೋದಲ್ಲಿ ತೋರಿಸಿದೆ, ಪಾಪುಗೋಸ್ಕರ ಅಮೌಂಟು ಕೂಡಿಟ್ಟಿದ್ವಿ. ಅದರಲ್ಲಿ ಒಂದು ಆರು ಸಾವಿರ ಇದೆ. ಇನ್ನೊಂದು ಸ್ವಲ್ಪ ಅಮೌಂಟ್ ಹಾಕ್ಬಿಟ್ಟು ಏನಾದ್ರು ಗೋಲ್ಡ್ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ವಿ ಅಂತ, ಚಿನ್ನದ ಏನಾದರೂ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ವಿ ಅಂತ. ಸೊ ಅದೇ ರೀತಿ ಏನಾದರೂ ತೊಗೊಳ್ಳೋಣ ಅಂತ ಬಂದ್ವಿ. ತುಂಬ ಎಲ್ಲ ಜಾಸ್ತಿ ಹಾಕಿ ತೊಗೊಳೋದಕ್ಕಾಗಲ್ಲ, ನಮ್ಮ ಹತ್ರ ಎಷ್ಟಿದೆಯೋ ಅದಕ್ಕೆ ಸ್ವಲ್ಪ ಹಾಕಿ ತೊಗೊಳ್ಳೋಣ ಅಂತ ಈ ಥರ ನೆಕ್ ಪೀಸ್ ತೊಗೊಳ್ಳೋಣ ಅಂತ ಬಂದಿದ್ದೀವಿ. ಸೊ ಹಾಗೆ ತೊಗೊಂಡು ಊರಿಗೆ ಹೊಡ್ತಾ ಇದ್ದೀವಿ. ಕಮ್ಮಿ ಗ್ರಾಮ್ಗೆ ಸ್ವಲ್ಪ ಚೆನ್ನಾಗಿ ಕಾಣುವಂಥದ್ದನ್ನ ಸೆಲೆಕ್ಟ್ ಮಾಡಬೇಕು. ಸೊ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಮನೆಗೆ ಬಂದಮೇಲಂತೂ ತುಂಬ ಕೆಲಸ ಇತ್ತು. ನಾನು ಫಂಕ್ಷನ್ ಒಂದಿನ ಅಂತ ಬಂದಿದ್ದು. ಸೊ ಹೆವಿ ಕೆಲಸ ಇದೆ. ಬೆಳಗ್ಗೆ ಎಲ್ಲ ಎಷ್ಟು ಕೆಲಸ ಇತ್ತು ಅಂತಂದರೆ ಆಲ್ರೆಡಿ ನಂಗೆ ಜ್ವರ ಬಂದ್ಬಿಟ್ಟಿದೆ, ಆ ರೀತಿ ಆಗಿಬಿಟ್ಟಿದೆ. ಬೆಳಗ್ಗೆ ಮೇಲ್ಗಡೆ ತಾರಸಿ ಮೇಲೆಲ್ಲ ನಾವು ತೊಳೆದೇ ಇರಲಿಲ್ಲ ತುಂಬ ದಿನದಿಂದ. ಸೊ ಅದಕ್ಕೆ ಅದನ್ನು ತೊಳೆದ್ಬಿಡೋಣ ಅಂದ್ಬಿಟ್ಟು ಕೈ ಹಾಕಿದ್ವಾ, ಅದೇ ಎಡವಟ್ಟು ಮಾಡಿದ್ದು ನಾವು. ಫುಲ್ಲು ಅದನ್ನು ಫುಲ್ ಕ್ಲೀನ್ ಮಾಡೋಷ್ಟರಲ್ಲಿ ನನಗೆ ಮೈಕೈ ನೋವು ಬಂದು ಜ್ವರ ಬರೋ ಥರನೇ ಆಗ್ಬಿಡ್ತು. ಎಲ್ಲ ಫುಲ್ಲು ಪಾ ಒಂಥರ ಗ್ರೀನ್ ಗ್ರೀನ್ ಬ್ಲ್ಯಾಕ್ ಬ್ಲ್ಯಾಕ್ ಥರ ಆಗ್ಬಿಟ್ಟಿತ್ತು, ಧೂಳೆಲ್ಲ ಕೂತ್ಕೊಂಡು. ಸೊ ಅದನ್ನೆಲ್ಲ ನೀರು ಹಾಕಿ ತೊಳೆಯೋಷ್ಟರಲ್ಲಿ ಸುಸ್ತಾಗ್ಬಿಟ್ವಿ ನಾನು ನಮ್ಮ ಹಸ್ಬೆಂಡ್ ಇಬ್ರು. ಅದಾದಮೇಲೆ ಅವ್ರು ನೀನು ಹೋಗು ಪಾಪು ನೋಡ್ಕೊಂಡ್ಬಿಟ್ಟು ಸೈಡಲ್ಲೆಲ್ಲ ಅವರೇ ತೊಳ್ಕೊತಾ ಇದ್ರು. ಅತ್ತೆ ಮಾವ ಕೂಡ ಬಂದಿದ್ದಾರೆ ಅದಲ್ವಾ, ಸೊ ಅವರು ಎಲ್ಲ ರೆಡಿ ಮಾಡ್ಕೊತಾ ಇದ್ರು. ನಾನು ರಾತ್ರಿ ವ್ಲಾಗ್ನ ಮಾಡ್ತಾ ಇದ್ದೀನಿ. ಅಲ್ಲಿ ತುಂಬ ಕೆಲಸ ಇರೋದ್ರಿಂದ ಬೆಳಗ್ಗೆಯಿಂದ ಏನೂ ವೀಡಿಯೋ ಮಾಡೋದಕ್ಕಾಗಲಿಲ್ಲ.
ಮನೆಗೆ ಸಾಮಾನು ಪೂಜೆಗೆಲ್ಲ ಹೇಳಿದ್ರಲ್ವ ಅದು, ಮತ್ತು ಮಕ್ಕಳಿಗೆ ಬಟ್ಟೆ ಇದೆಲ್ಲ ತೊಗೊಂಡು ಬಂದ್ವಿ. ಎಲ್ಲೂ ಒಂದು ನಿಮಿಷ ನಿಂತ್ಕೊಳ್ಳೋಕ್ಕಾಗಿಲ್ಲ. ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಶಾಪಿಂಗ್ ಮುಗಿಸ್ಕೊಂಡು ಬೇಗ ಬೇಗ ಮನೆಗೆ ಬಂದ್ವಿ. ತುಂಬ ಕೆಲಸ ಇತ್ತು. ಇದು ನಾವು ಫಸ್ಟ್ ಟೈಮ್ ಮಾಡ್ತಿರೋದ್ರಿಂದ ಇದು ಒಂದು ನಮ್ಮ ಲೈಫಲ್ಲಿ ಒಂದು ದೊಡ್ಡ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಬೇಗ ಆದಷ್ಟು ಬೇಗ ಏನು ಕೆಲಸ ಆಗಬೇಕು ಅದನ್ನ ಬೇಗ ಮಾಡ್ಕೊಳ್ಬೇಕು. ತುಂಬ ಹತ್ರದಲ್ಲಿ ಇಟ್ಕೊಂಡು ಏನು ಕೆಲಸ ಮಾಡಬಾರ್ದು ಅನ್ನೋದು ಒಂದು ಗೊತ್ತಾಯಿತು. ಅದ್ರ ಜೊತೆಗೆ ನಮ್ಮ ಕೆಲಸ ನಾವು ಮಾಡ್ಕೊಬೇಕು, ಡಿಪೆಂಡ್ ಅಂತೂ ಆಗಲೇಬಾರ್ದು ಯಾರ ಮೇಲೂ. ಅದೊಂದು, ಯಾಕೆಂದರೆ ಎಲ್ರಿಗೂ ಅವ್ರವ್ರದ್ದೇ ಲೈಫು, ಅವ್ರವ್ರದ್ದೇ ಪ್ರಾಬ್ಲಮ್ಸ್ ಇರುತ್ತೆ. ನಮ್ಮ ಕೆಲಸ ಆದಷ್ಟು ನಾವೇ ಮಾಡ್ಕೊಳ್ಳೋದಕ್ಕೆ ರೆಡಿ ಇರಬೇಕು.
ಇವಾಗ ರಾತ್ರಿ ಊಟ ಎಲ್ಲ ಆದಮೇಲೆ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಇಡ್ತಾ ಇದ್ದೀನಿ. ಬೆಳಗ್ಗೆನೇ ಪೂಜೆ ಇರೋದ್ರಿಂದ ಒಂದು ಸ್ವಲ್ಪ ಜನಕ್ಕೆ, ಎಲ್ರಿಗೂ ಎಲ್ಲ ಹೇಳಿಲ್ಲ ನಾವು. ನಮ್ಮ ಮನೆ ಹತ್ರ ಇರೋ ಅಕ್ಕಪಕ್ಕ ಮನೆಯವ್ರಿಗೆ ಮತ್ತು ನಮ್ಮದು ಹಸ್ಬೆಂಡ್ ಅವ್ರ ಅಕ್ಕ ತಂಗಿರಿದ್ದಾರಲ್ವ, ದೊಡ್ಡ ಚಿಕ್ಕಪ್ಪ ಮಕ್ಕಳು, ಸೊ ಅವ್ರಿಗೆ ಮಾತ್ರ ಹೇಳಿದ್ವಿ. ಅವರಿಗಾದ್ರೂ ಅಡುಗೆ ಮಾಡಬೇಕಲ್ವಾ, ಸೊ ಅದಕ್ಕೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅಮ್ಮ ಆವಾಗಲೇ ಹೋಗಿ ಮಲ್ಕೊಂಡಿದ್ದಾರೆ. ಅವ್ರಿಗೂ ಬೆಳಗ್ಗೆಯಿಂದ ಮಾಡಿ ಸುಸ್ತಾಗಿತ್ತು. ಒಳಗಡೆ ಎಲ್ಲ ಅವರೇ ಮಾಡಿದ್ದು, ಈಚೆ ಕಡೆ ಕ್ಲೀನ್ ಮಾಡೋದು ಎಲ್ಲ ನಾವು ನಮ್ಮ ಹಸ್ಬೆಂಡ್ ಮಾಡ್ತಾಯಿದ್ವಿ. ಅಪ್ಪ ಅಮ್ಮ ಇಬ್ಬರು ಒಳಗಡೆ ಕೆಲಸ ಮಾಡ್ಕೊತಾಯಿದ್ರು. ಅದಕ್ಕೆ ಬೇಗ ಬೇಗ ಇವಾಗೆಲ್ಲ ಕ್ಲೀನ್ ಮಾಡಿ ಇಟ್ಬಿಟ್ರೆ ಬೆಳಗ್ಗೆ ರೆಡಿ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಸ್ಟವ್ ಎಲ್ಲ ನೀಟಾಗಿ ತೊಳ್ಕೊತಾ ಇದ್ದೀನಿ. ಜೊತೆಗೆ ಸ್ವಲ್ಪ ಮೊಸರು ಎಲ್ಲ ಎಪ್ಪಾಕಿಟ್ಟಿದ್ದೀವಿ ಹಾಲಿಗೆ, ಯಾಕೆಂದರೆ ಬೆಳಗ್ಗೆಗೆ ಮಜ್ಜಿಗೆಗೆಲ್ಲ ಬೇಕು. ಅಡುಗೆ ನಾವೇ ಮಾಡ್ತಾಯಿದ್ದೀವಿ, ಒಂದು ಹದಿನೈದು ಇಪ್ಪತ್ತು ಜನಕ್ಕೆ ಅಡುಗೆ ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೋಸ್ಕರ ಊಟನೂ ನಾವೇ ಪ್ರಿಪೇರ್ ಮಾಡ್ತಾಯಿದ್ದೀವಿ. ಬೇಗ ಮಲ್ಕೊಂಡ್ರೆ ಬೇಗ ಎದ್ದೊಳ್ಬೋದು ಅಂತ. ಬಟ್ ತುಂಬ ಕೆಲಸ ಇದೆ. ಅಮ್ಮಂಗೆ ಬರೋಕ್ಕೆ ಹೇಳಿದ್ವಿ, ಅಮ್ಮ ಚಿನ್ನುಗೆ, ಬೇರೆ ಯಾರಿಗೂ ಹೇಳಿರಲಿಲ್ಲ. ಬಟ್ ಚಿನ್ನು ಏನೋ ಅಲ್ಲಿ ನೋವು ಅಂದ್ಬಿಟ್ಟು ಬರಲಿಲ್ಲ. ಸೊ ಅಮ್ಮ ಅವ್ರ ಜೊತೆ ಇರಬೇಕು ಅಂದ್ಬಿಟ್ಟು ಬರಲಿಲ್ಲ. ಅದಕ್ಕೆ ಹೇಳೋದು, ಯಾವಾಗಲೂ ಬೇರೆಯವ್ರ ಮೇಲೆ ಡಿಪೆಂಡ್ ಆಗಬಾರ್ದು. ಟೈಮ್ಗಳು ಹೇಗಿರುತ್ತೆ ಏನೂ ಗೊತ್ತಿಲ್ಲ. ನಮ್ಮ ಕೆಲಸ ಆದಷ್ಟು ನಾವೇ ಮುಗಿಸ್ಕೊಳ್ಬೇಕು. ಇನ್ನೊಬ್ರ ಮೇಲೆ ಡಿಪೆಂಡ್ ಆದಾಗ ತುಂಬ ಕಷ್ಟ ಆಗಿಬಿಡುತ್ತೆ.
ನಾವು ನಮ್ಮ ಮನೇಲಿ ಸತ್ಯನಾರಾಯಣ ಪೂಜೆ ಮಾಡಿಸಿ ತುಂಬ ವರ್ಷನೇ ಆಗಿತ್ತು, ಗೃಹಪ್ರವೇಶದಲ್ಲಿ ಮಾಡಿಸಿದ್ದಷ್ಟೇ. ಸೊ ಈ ಸಲ ಮಾಡ್ಸೋಣ ಅಂತ ಟೈಮ್ ಕೇಳಿದ್ದಕ್ಕೆ ನನ್ನ ಮಗಳು ಬರ್ತಡೇ ದಿನವೇ ಸಿಕ್ಕಿತ್ತು. ಸೊ ಅದಕ್ಕೋಸ್ಕರ ಒಳ್ಳೆ ದಿನ ಒಳ್ಳೇದೇ ಆಯ್ತಲ್ಲ, ಪಾಪು ಬರ್ತಡೇ ದಿನವೇ ಇದೆ ಅಂದ್ಬಿಟ್ಟು ಮಾಡಿಸ್ಕೊಂಡ್ವಿ. ಇಲ್ಲಿ ನೋಡ್ಬೋದು ತೆಂಗಿನಕಾಯಿ ನಮ್ಮ ಮಾವ ಎಷ್ಟು ನೀಟಾಗೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದಾರೆ ಪುರೋಹಿತರು ಕೊಡೋದಕ್ಕೆ ಅಂದ್ಬಿಟ್ಟು. ಬೆಡ್ಶೀಟ್ಗಳೆಲ್ಲ ತೆಗೆದು ಒಗೆಯೋಕೆ ಕೂಡ ಹಾಕಿದ್ದೀನಿ, ಹೊಸ ಬೇರೆ ಬೆಡ್ಶೀಟ್ಗಳನ್ನ ಹಾಕಿದ್ದೀನಿ ಹಾಸಿಗೆಗೆಲ್ಲ. ನಮ್ಮ ಹಸ್ಬೆಂಡ್ ಹೇಳಿದ್ರು ಎರಡು ಒಂದೇ ದಿನ ಇಟ್ಕೊಂಡ್ರೆ ಮಾಡೋಕ್ಕಾಗಲ್ಲ ಅಂತ. ಬಟ್ ಇದೆಲ್ಲ ಮಾಡೋಷ್ಟ್ರಲ್ಲಿ ಗೊತ್ತಾಗ್ಬಿಡ್ತು, ತುಂಬ ಎಡವಟ್ಟು ಡಿಸಿಷನ್ ಮಾಡಿದೆ ನಾನು. ತುಂಬ ತಪ್ಪಾಯಿತು ನಾನು ಈ ಥರ ಡಿಸೈಡ್ ಮಾಡಿದ್ದು ಅಂತ. ನೀವು ನೋಡ್ಬೋದು ನಮ್ಮ ಮನೇಲಿ ತುಂಬ ನೈಟ್ ಆಗಿದೆ. ಪಾಪ ಮಾವಂಗೂ ನಿದ್ದೆ ಬಂದಿಲ್ಲ, ಒರೆಸ್ಕೊಡ್ತೀನಿ ಅಂತ ಬಂದರು. ನಮ್ಮ ಹಸ್ಬೆಂಡು ಇಲ್ಲ ನಾವು ಕ್ಲೀನ್ ಮಾಡ್ಕೊತೀನಿ ನೀವು ಹೋಗಿ ಅಂತ ಹೇಳ್ಬಿಟ್ಟು ನಾವೇ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀವಿ. ನಾನು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಟ್ಟೆ, ನಮ್ಮ ಮನೆಯವರು ಹಾಲೆಲ್ಲ ಒರೆಸ್ಕೊತಾ ಇದ್ದಾರೆ. ಬೆಳಗ್ಗೆ ಒಂಬತ್ತು ಗಂಟೆಗೆ ಪೂಜೆ. ಟೈಮ್ ನೋಡ್ಬೋದು ನೀವು, ಹನ್ನೆರಡೂವರೆ ಆಗಿದೆ. ಆದ್ರೂ ನಮ್ಮ ಕೆಲಸಗಳು ಮುಗ್ದೇ ಇಲ್ಲ. ಇದರಲ್ಲಿ ನಮ್ಮದೇ ನಮ್ಮದು ತಪ್ಪಿದೆ ಅಂತ ಹೇಳ್ಬೋದು. ನಾವೇ ಕೆಲಸ ಬೇಗ ಮುಗಿಸ್ಬೇಕಾಗಿತ್ತು, ಮತ್ತು ಅದು ಬೇರೆಯವ್ರು ಬಂದು ಮಾಡ್ಕೊಡ್ತಾರೆ ಅನ್ನೋದು ಅನ್ಕೊಬಾರ್ದು ಯಾರೇ ಆದ್ರೂ ಅಷ್ಟೇ. ನಮ್ಮ ಮನೆ ಕೆಲಸ ನಾವು ಟೈಮ್ ಕರೆಕ್ಟಾಗಿ ಮುಗಿಸ್ಕೊಬೇಕು.
ನಾವೊಂದು ಇಬ್ಬರು ಮೂರು ಜನ ಕೇಳಿದ್ವಿ, ಅವರು ನೈಟೇ ಬರ್ತೀವಿ ಅಂತಲೂ ಹೇಳಿದರು, ಇಲ್ಲ ಬೆಳಗ್ಗೆ ಬೇಗ ಬರ್ತೀವಿ ಅಂತ ಹೇಳಿದರು. ಆದರೆ ಲೇಟಾಗಿ ಬಂದರು. ಬಂದಮೇಲೆ ಅವ್ರ ಕೈಲಿ ಎಷ್ಟಾಗುತ್ತೋ ಅಷ್ಟನ್ನು ಹೆಲ್ಪ್ ಮಾಡಿಕೊಟ್ರು. ಏನೂ ಮಾಡೋದಕ್ಕಾಗಲ್ಲ.
ಎಲ್ಲರಿಗೂ ಅವ್ರವ್ರದ್ದೇ ಟೈಮಿಂಗ್ಸು, ಅವ್ರವ್ರದ್ದೇ ರೀಸನ್ಸ್ಗಳಿರುತ್ತೆ. ಸೊ ಅದನ್ನೆಲ್ಲ ಮಾಡೋದಕ್ಕಾಗಲ್ಲ. ಎಲ್ಲ ಮನೆಗೆಲ್ಲ ಸಾಮಾನು ಏನೇನು ಬೇಕು ಎಲ್ಲ ತಂದಿಟ್ಬಿಟ್ಟಿದ್ದೀವಿ. ತರಕಾರಿಯಿಂದ ಹಿಡ್ದಿರ್ಬೋದು, ಎಣ್ಣೆ ಮಾಡೋದಕ್ಕೆಲ್ಲ ರೆಡಿ ಇದೆ. ಬಟ್ ಮಾಡೋರಿಗೆ ಸ್ವಲ್ಪ ಕಮ್ಮಿ ಜನ. ಬರೀ ಪೂಜೆ ಆಗಿದ್ದಿದ್ರೆ ಮೇಂಟೈನ್ ಆಗೋಗ್ತಾಯಿತ್ತು, ಬಟ್ ಸ್ವಲ್ಪ ಅಡುಗೆನೂ ಮಾಡಬೇಕಲ್ವ, ಅದಕ್ಕೋಸ್ಕರ. ನಮ್ಮ ಹಸ್ಬೆಂಡ್ಗೂ ತುಂಬ ಕೆಲಸ ಆಗೋಯ್ತು ಪಾಪ. ಈಚೆ ಕಡೆನೂ ತೊಳೆದ್ರು, ಮನೆಯೂ ಕ್ಲೀನ್ ಮಾಡಿಕೊಟ್ರು. ನಮ್ಮ ಮನೇಲಿ ಒಬ್ರಿಗೊಬ್ರು ಎಲ್ಲರೂ ಸಪೋರ್ಟ್ ಮಾಡ್ತಾರೆ.
ಇಬ್ರಿಗೂ ಸ್ವಲ್ಪ ಮೈಕೈ ನೋವು, ಜ್ವರ ಬಂದಿರೋ ಥರ ಇತ್ತು. ಬೆಳಿಗ್ಗೆ ಪೂಜೆಗೂ ನಾವೇ ಕೂತ್ಕೊಳ್ಳೋದು.
ಸ್ವಲ್ಪ ಟ್ಯಾಬ್ಲೆಟ್ ತೊಗೊಂಡ್ಬಿಡ್ತಾ ಇದೀವಿ. ಟ್ಯಾಬ್ಲೆಟ್ ತೊಗೊಂಡು ಮಲ್ಕೊಂಬಿಡೋಣ, ಬೆಳಗ್ಗೆ ಸ್ವಲ್ಪ ರಿಲೀಫ್ ಆಗುತ್ತೆ ಅಂತ. ನಮ್ಮ ಮನೇಲಿ ಒಂದಷ್ಟು ಹೊಸ ಅತಿಥಿಗಳೆಲ್ಲ ಬಂದಿದ್ದಾರೆ, ಅದು ಮುಂದೆ ವೀಡಿಯೋಗಳಲ್ಲಿ ತೋರಿಸ್ತೀನಿ ನಿಮಗೆ. ಅದಕ್ಕೆ ತುಂಬ ಲೇಟ್ ಆಗಿಬಿಟ್ಟಿದೆ, ಹೋಗಿ ಮಲ್ಕೊತೀವಿ. ಮತ್ತು ನಿಮಗೆ ಬೆಳಗ್ಗೆ ಸಿಗ್ತೀನಿ ನಾನು. ಸ್ವಲ್ಪ ರೆಸ್ಟ್ ಮಾಡಿದ್ರೆ ಆರಾಮಾಗ್ಬೋದು ಬೆಳಗ್ಗೆ ಅಷ್ಟರಲ್ಲಿ. ಎಲ್ರಿಗೂ ಮತ್ತೆ ಬೆಳಗಿನ ವ್ಲಾಗ್ಗೆ ಸ್ವಾಗತ. ನೆಕ್ಸ್ಟ್ ಡೇಗೆ ನಾನು ಈಗ ವೀಡಿಯೋ ಮಾಡ್ತಾಯಿದ್ದೀನಿ. ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದಿದ್ದೀವಿ, ಯಾಕೆಂದರೆ ಯಾರೂ ಇಲ್ಲ, ಅತ್ತೆ ಮಾವ ನಾನು ನನ್ನ ಹಸ್ಬೆಂಡ್ ಅಷ್ಟೇ ಇರೋದು. ಸೊ ನಾವೇ ಎಲ್ಲ ಕೆಲಸನೂ ಮೇಂಟೈನ್ ಮಾಡಬೇಕು. ಆಲ್ರೆಡಿ ಅತ್ತೆ ಮಾವ ಎದ್ದು ಎಲ್ಲ ಅಡುಗೆ ಮನೆ ಕೆಲಸ ರೆಡಿ ಮಾಡ್ಕೊತಾ ಇದ್ದಾರೆ. ಅಮ್ಮ ಅಡುಗೆಗೆ ಏನು ಬೇಕು ಎಲ್ಲ ರೆಡಿ ಮಾಡ್ತಾಯಿದ್ದಾರೆ, ಮಾವ ಎಲ್ಲ ಹೆಲ್ಪ್ ಮಾಡ್ಕೊಡ್ತಾ ಇದ್ದಾರೆ. ಸೊ ನಾನು ಹೋಗಿ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ರೆಡಿ ಆಗ್ತಾಯಿದ್ದೀನಿ. ಅಮ್ಮ ಹೇಳಿದ್ದಾರೆ ನಾವು ಅಡುಗೆ ಮನೇದು ನೋಡ್ಕೊತೀವಿ, ನೀನು ದೇವ್ರದ್ದು ಏನಿದೆ ದೇವ್ರ ಮನೆದು ಮತ್ತು ಪೂಜಾರಿಗಳಿಗೆ ಏನೇನು ರೆಡಿ ಮಾಡಬೇಕು ಅದೆಲ್ಲ ರೆಡಿ ಮಾಡ್ಕೊಳ್ಳಮ್ಮ ಅಂತ ಹೇಳಿದ್ದಾರೆ.
ಅಪ್ಪ ಅಮ್ಮಂಗೆ ಕೂತ್ಕೊಂಡು ಯಾರಾದರೂ ಹೆಲ್ಪ್ ಮಾಡಿಕೊಟ್ರೆ ಬೇಗ ಬೇಗ ಕೆಲಸ ಮಾಡ್ಕೊತಾರೆ. ಅವರೇ ಓಡಾಡ್ಕೊಂಡು ಮಾಡೋದಾದರೆ ತುಂಬ ಸುಸ್ತಾಗ್ಬಿಡುತ್ತೆ ಅವ್ರಿಗೆ.
ಇವಾಗೆಲ್ಲ ಹೋಗಿ ರೆಡಿ ಮಾಡ್ಕೊಬೇಕು. ಇವಾಗ ಪೂಜೆದೆಲ್ಲ ನಂದೇ ಫುಲ್ಲು. ಮಕ್ಕಳು ಇನ್ನೂ ಮಲಗಿದ್ದಾರೆ, ಸೊ ಅವ್ರು ಲೇಟಾಗಿ ಎದ್ದೊಳ್ಳಿ ಅಂದ್ಬಿಟ್ಟು ಸುಮ್ಮನೆ ಅದೇ. ಪಾಪ ನಮ್ಮ ಹಸ್ಬೆಂಡು ಎಲ್ಲ ಮಾಡಿಕೊಟ್ಟಿದ್ದಾರೆ ನೈಟು, ಅವ್ರಿಗೆ ಎಳ್ಸೋದಕ್ಕೆ ಹೋಗಿಲ್ಲ. ಪಾಪ ಎಷ್ಟು ಹೆಲ್ಪ್ ಮಾಡಿದ್ದಾರೆ ಅಂದರೆ ನಮಗೆ ಬೇಜಾರಾಗೋಯ್ತು ಅವರು ಅಷ್ಟೊಂದು ಕೆಲಸ ಮಾಡಿದ್ದು ನೋಡಿ. ಸೊ ಅದಕ್ಕೋಸ್ಕರ ಅವ್ರನ್ನ ಏನು ಎಳ್ಸೋದಕ್ಕೆ ಹೋಗಿಲ್ಲ. ನೋಡಿ ಅತ್ತೆ ಮಾವ ಈಗ ಆಲ್ರೆಡಿ ಎದ್ದು ಎಲ್ಲ ಕೆಲಸ ಮಾಡ್ತಾಯಿದ್ದಾರೆ. ಅವರು ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ ಪೂಜೆಗೆಲ್ಲ ಪೂಜೆಗೆ ಅಲ್ವಾ ಅಡುಗೆ ಮಾಡ್ಕೊಬೇಕು. ಸ್ಟವೆಲ್ಲ ಒರೆಸಿಟ್ಟಿದ್ದೆ ರಾತ್ರಿಯೇ. ಸೊ ಎಲ್ಲ ಅಡುಗೆಗೆ ರೆಡಿ ಮಾಡ್ಕೊತಾ ಇದ್ದಾರೆ. ಅಪ್ಪ ಹೆಲ್ಪ್ ಮಾಡಿಕೊಡ್ತಾ ಇದ್ದಾರೆ. ನಾವು ಅತ್ತೆ ಮಾವನೇ ಅಪ್ಪ ಅಮ್ಮ ಅಂತ ಕರೆಯೋದು. ತರಕಾರಿ ಎಲ್ಲ ಅಲ್ಲೇ ಆರಕ್ಕಿಟ್ಟಿದ್ವಿ, ಅಲ್ಲೇ ನೀಟಾಗಿ ಕಟ್ ಮಾಡ್ಕೊಬೋದು ಅಂತ ಹೇಳ್ಬಿಟ್ಟು. ಇವಾಗ ನಾನು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಿನ್ನೆ ಮಂಗಳವಾರ ಆಗಿರೋದ್ರಿಂದ ಒರೆಸಿರಲಿಲ್ಲ. ಸೊ ಇವತ್ತೆಲ್ಲ ಕ್ಲೀನ್ ಮಾಡಿ ಎಲ್ಲ ಒರೆಸಿ ದೇವ್ರ ಫೋಟೋ ಎಲ್ಲ ಇಟ್ಟು ಹೂವು ಎಲ್ಲ ಇಟ್ಟು ಪೂಜೆ ಮಾಡಬೇಕು. ಇಲ್ಲಿ ದೇವ್ರ ಸಾಮಾನೆಲ್ಲ ತೊಳೆದಾಗಿದೆ. ಸೊ ಇವಾಗ ನೋಡ್ಬೋದು ನಮ್ಮ ದೇವ್ರ ಮನೆ ಕ್ಲೀನ್ ಮಾಡಿ ಹೂವು ಎಲ್ಲ ಮುಡಿಸಿ ಈ ರೀತಿ ಅಲಂಕಾರ ಮಾಡಿದ್ದೀವಿ. ಮತ್ತು ಸತ್ಯನಾರಾಯಣ ಫೋಟೋ ತೊಗೊಂಬರಕ್ಕೆ ಹೇಳಿದರು. ಸೊ ಇಲ್ಲ ನಮ್ಮೂರಲ್ಲೇ ಇತ್ತು, ಅದನ್ನು ತಂದು ಇಟ್ಟಿದ್ದೀವಿ. ಆಮೇಲೆ ಪುರೋಹಿತರು ಬಂದಮೇಲೆ ಅದನ್ನ ಕೊಡಬೇಕು. ಅದಕ್ಕೆ ಆ ದೇವ್ರಿಗೂ ಹಾಗೆ ಏನಕ್ಕೆ ಇಡೋದು ಅಂತೇಳ್ಬಿಟ್ಟು ಒಂದು ಹೂವು ಇಟ್ಟು ಅಲ್ಲೂ ಪೂಜೆ ಮಾಡಿ ಇಟ್ಟಿದ್ದೀನಿ. ಆಮೇಲೆ ಈಚೆ ಕಡೆ ಇಟ್ಟು ಪೂಜೆ ಮಾಡ್ಕೊತೀವಿ. ಆಲ್ರೆಡಿ ಎಲ್ಲ ಒರೆಸಿ ಪೂಜೆ ಮಾಡೋಷ್ಟರಲ್ಲಿ ತುಂಬ ಬೆಳಕಾಗ್ಬಿಟ್ಟಿದೆ. ಈ ರೀತಿ ರಂಗೋಲೆ ಹಾಕಿದೆ. ಸ್ವಲ್ಪ ಅರ್ಜೆಂಟ್ ಇರೋದ್ರಿಂದ ಕಲರ್ ರಂಗೋಲೆ ಏನೂ ಹಾಕೋದಕ್ಕಾಗಿಲ್ಲ. ಬೇಗ ಬೇಗ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಹೊಸ್ತಿಲ ಹತ್ರ ಮನೆ ಮುಂದೆ ಎಲ್ಲ ಕಡೆ ರಂಗೋಲೆ ಹಾಕಿ ದೇವರಿಗೆ ದೀಪ ಹಚ್ಚಿ ಎಲ್ಲ ರೆಡಿ ಮಾಡಾಯಿತು. ಈಗ ಪುರೋಹಿತರು ಬರೋಷ್ಟರಲ್ಲಿ ಅವ್ರಿಗೇನೇನು ಬೇಕು ದೀಪಾಲಯ ಕಂಬ ಅದೆಲ್ಲ ರೆಡಿ ಮಾಡಿ ಇಟ್ಬಿಡಬೇಕು. ಆಮೇಲೆ ಅವ್ರು ಬಂದಮೇಲೆ ಗಡಿಬಿಡಿ ಮಾಡ್ಕೊಳ್ಳೋದು ಬೇಡ ಅಂತ ಎಲ್ಲ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ತುಳಸಿ ಕಟ್ಟೆ ಹತ್ರನೂ ಈ ಥರ ಸಿಂಪಲಾಗಿ ಒಂದು ರಂಗೋಲೆ ಹಾಕ್ಕೊಂಡಿದ್ದೆ. ಅಲ್ಲಿಗೂ ಕೂಡ ಹೂವು ಎಲ್ಲ ಮುಡಿಸಿ ರೆಡಿಯಾಗಿದೆ ಹೊಸ್ತಿಲು. ಹೊಸ್ತಿಲ್ಗೂ ಕೂಡ ಫುಲ್ಲು ಒಟ್ಟಿನಲ್ಲಿ ಮನೆ ಫುಲ್ ಎಲ್ಲ ರೆಡಿಯಾಗಿದೆ.
ನಮ್ಮ ಅತ್ತೆ ಮತ್ತು ಮಾವ ಅವ್ರಿಗೆ ಈ ರೀತಿ ಯಾವಾಗಲೂ ಬೇಗ ಕರೆಕ್ಟಾಗಿ ಎಲ್ಲ ರೆಡಿ ಆಗಬೇಕು.
ಸತ್ಯನಾರಾಯಣ ಪೂಜೆಗೆ ಏನೇನು ಬೇಕು ದೀಪ ಎಲ್ಲ ಅದನ್ನು ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಫ ನಮಗೇನು ರೆಡಿ ಮಾಡಿಡೋಕೆ ಹೇಳಿದ್ರು ಅಷ್ಟೆಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಕಳ್ಸೋಕ್ಕೆ ದೀಪಾಲೆ ಕಂಬ, ಸೊ ಆರತಿಗೆ ಏನೇನು ಬೇಕು ಎಲ್ಲದಕ್ಕೂ ಅರಿಶಿನ ಕುಂಕುಮ ಇಟ್ಟು ಹೂವಿಟ್ಟು, ಕೂತ್ಕೊಳ್ಳೋದಕ್ಕೆ ಮಣೆ ಏನಾದರೂ ಬೇಕಾದರೆ, ಮತ್ತು ಬಾಳೆಕಂದು ಎಲ್ಲ ಕಟ್ಟಿದ್ದೀವಿ. ಅವ್ರು ಬಂದ ತಕ್ಷಣ ಪೂಜೆಗೆ ರೆಡಿ ಮಾಡಿದ್ರೆ ಆಯಿತು. ಅಷ್ಟರಲ್ಲಿ ಅಮ್ಮ ಕೂಡ ಬಂದರು. ಸೊ ಇಷ್ಟೊತ್ತಿಗೆ ಬಂದಿದ್ದಾರೆ ಮಗಳು ಮನೆ ಪೂಜೆ.
ಹುಟ್ಟುಹಬ್ಬದ ದಿನವೇ ಪೂಜೆ ಡೇಟ್ ಬೀಳ್ತು ಅಂತ ಹೇಳ್ಬಿಟ್ಟು ಅದೇ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ವಿ. ನಾವು ಮಾಡಿದ ದೊಡ್ಡ ತಪ್ಪು ಅಂದರೆ ಅದೇನೆ, ಎರಡು ಒಂದೇ ದಿನ ಹಾಕ್ಕೊಂಡ್ವಿ. ತುಂಬ ಹತ್ರ ಬೇರೆ ಬಿದ್ದೋಯ್ತು. ಸೊ ಯಾವುದೇ ಕೆಲಸ ಮಾಡೋದಕ್ಕೂ ಜಾಸ್ತಿ ಟೈಮ್ ಸಿಗಲೇ ಇಲ್ಲ ನಮಗೆ. ಮನೆ ಕ್ಲೀನಿಂಗು, ಶಾಪಿಂಗು, stitching ಮಾಡೋಕ್ಕೆ ಎಲ್ಲನೂ ಅರ್ಜೆಂಟ್ ಅರ್ಜೆಂಟಲ್ಲೇ ಆಯಿತು. ಅದು ಸಾಲಲ್ಲ ಅಂತ ಅದ್ರ ಜೊತೆಗೆ ನನ್ನ ಚಿಕ್ಕ ಮಗಳಿಗೆ ಲೂಸ್ ಮೋಷನ್ ಕೂಡ ಆಗ್ತಾಯಿತ್ತು. ಎಷ್ಟು ಟೆನ್ಷನ್ ಅಂತ ತಡ್ಕೊಳ್ಳೋಣ. ನಾವಿದ್ದೀವಿ ಅನ್ನೋರಿಲ್ಲ, ನಮಗೆ ನಾವಷ್ಟೇ.
ಇರಲಿ, ಏನು ಮಾಡೋದಕ್ಕಾಗಲ್ಲ, ಎಲ್ಲ ನಾವು ಕೇಳ್ಕೊಂಬಂದಿದ್ದು ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಡ್ಬೇಕು. ಇವತ್ತು ಸತ್ಯನಾರಾಯಣ ಸ್ವಾಮಿ ಪೂಜೆ ಜೊತೆ ನನ್ನ ಮಗಳು ಬರ್ತಡೇನೂ ಇದೆ. ಅವಳಿಗೂ ಹೊಸ ಬಟ್ಟೆ ಹಾಕಿ ರೆಡಿ ಮಾಡೋಣ ಅಂತ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ಹತ್ತು ನಿಮಿಷ ಐದು ನಿಮಿಷ ವೇಟ್ ಮಾಡ್ಬೇಕಂತೆ ಅಪ್ಪ.
ಹ್ಞೂ ಹ್ಞೂ ಟವಲ್ ತಗೋ, ಇಲ್ಲಿ ಟವಲ್ ತೊಗೊಂಡು ಹೋಗು ಪಾಪು.
ನನಗೆ ಅದು
ನಿನ್ಗಲ್ಲಿ ಇಟ್ಟಿದ್ದೀನಿ, ಎಲ್ಲರೂ ಲಂಗ ಬ್ಲೌಸ್ ಹಾಕ್ಕೊಳ್ಳಿ, ನೀನು ಪಾಪು ಇಬ್ರು. ಬಳೆ ಇಟ್ಟಿದ್ದೀನಿ, ಬಳೆ ಹಾಕ್ಕೊಳ್ಳಿ. ಇಲ್ಲಿ ತಗೊಳ್ಳಿ, ಟವಲ್ ತೊಗೊಂಡೋಗು ಬೇಗ, ಮಾಡಿಸ್ಕೊಂಡೋಗಿ ಸ್ನಾನ.
ಇಲ್ಲ ಐತೆ.
ಅದು ಬೇಡ, ಹೊಸದು ತಗೋ, ತಲೆ ಸ್ನಾನ ಮಾಡ್ತೀಯಲ್ಲ, ಹೋಗು ಬೇಗ. ಹ್ಞೂ ಅಲ್ಲಿ ತಗೋ. ಹ್ಞೂ ಅಲ್ಲಿ ಲಂಗ ಬ್ಲೌಸು ಬಳೆ ಹಾಕ್ಸ್ಕೊಳ್ಳಿ ಆಯಿತಾ? ಹಾಂ ತೊಗೊಂಡೋಗು, ಇಬ್ಬರು ಒರೆಸ್ಕೊಳ್ಳಿ ಅದರಲ್ಲಿ. ಹ್ಞೂ ತೊಗೊಂಡೋಗು ಅಲ್ಲಿಗೆನೆ. ಬಿಸಿನೀರು ಬಿಟ್ಟ ತಕ್ಷಣ ಇಲ್ಲ, ಬಂದು ಹಾಕೊಳ್ಳಿ ಹೋಗಮ್ಮ.
ಲಂಗ ಬ್ಲೌಸ್ ಕೊಡಿ ಹಂಗೆ. ಇಲ್ಲ, ಅಲ್ಲೇ ಹಾಕತ್ತೀನಿ.
ಅಲ್ಲಿ ಎಲ್ಲಿ ಇಡ್ತೀರಾ, ಜಾಗ ಇಲ್ಲ ಅಲ್ಲಿ.
ಅಯ್ಯೋ, ಅಲ್ಲಲ್ಲಮ್ಮ, ಅಯ್ಯೋ, ಆ ಬೆಡ್ರೂಮಲ್ಲಿ.
ಅಲ್ಲಿ ರೂಮಲ್ಲಿ ಇಡ್ತೀಯಾ? ಹ್ಞೂ ಆಯಿತು.
ಬಳೆ.
ಬಳೆ ಆಮೇಲೆ ಹಾಕೊಳ್ಳುವೆ, ಬಂದು ಹೊಡೆದಾಕ್ಬಿಡ್ತೀರ ಗಾಜಿನ ಬಳೆಗಳು. ಹ್ಞೂ ಬೇಗ ಮಾಡಿಸ್ಕೊಂಡು ಬರಬೇಕು, ನಾನು ರೆಡಿ ಆಗಬೇಕು. ಹ್ಞೂ
ಮಕ್ಳಿಗೂ ಲಂಗ, ಬ್ಲೌಸು, ಬಳೆ ಎಲ್ಲ ಹಾಕಿ ನಾನು ಸ್ಯಾರಿ ಹಾಕ್ಕೊಂಡು ಟ್ರೆಡಿಷ್ನಲ್ ಆಗಿ ರೆಡಿ ಆಗೋಣ ಅಂತ ಎಲ್ಲ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಪುರೋಹಿತರು ಕೂಡ ಬಂದಿದ್ದಾರೆ, ಅಷ್ಟರಲ್ಲಿ ರೆಡಿ ಆಗಬೇಕು. ನಾನು ಇವಾಗ ನೋಡ್ಬೋದು, ನಾನು ಈ ರೀತಿ ರೆಡಿ ಆಗಿದ್ದೀನಿ. ಸೊ ನಾನು ಅಷ್ಟು ಕಷ್ಟಪಟ್ಟು ಬ್ಲೌಸ್ ಹೊಲಿದೆ ಅಲ್ವಾ, ಬ್ಲೌಸ್ ಹಾಕ್ಕೊಳ್ಳೋಕ್ಕೆ ಆಗಿಲ್ಲ. ಒಂದು ದಿನ ಪೂರ್ತಿ ಅದಕ್ಕೋಸ್ಕರ ಶ್ರಮ ವಹಿಸಿದ್ದೀನಿ, ಆದರೆ ಕೊನೆಗೂ ಹಾಕೊಳ್ಳೋಕ್ಕಾಗಿಲ್ಲ. ಏನಕ್ಕೆ ಅಂದರೆ ಎಷ್ಟು ಕೆಲಸ ಇತ್ತಂದರೆ ಆ ಬ್ಲೌಸ್ಗೆ ಉಕ್ಸ್ ಹಾಕೊಳ್ಳೋಣ ಅಂದ್ಬಿಟ್ಟು ಅದು ದಾರ ಎಲ್ಲ ತೊಗೊಂಡು ಬಂದಿದ್ದೆ. ಬಟ್ ಇಲ್ಲಿ ಬಂದಮೇಲೆ ಹಾಕೋದಕ್ಕೆ ನಂಗೆ ಟೈಮೇ ಸಿಕ್ಕಲಿಲ್ಲ. ಅಮ್ಮ ಬಂದರೆ ಹಾಕ್ಸೋಣ ಅಂದ್ಕೊಂಡೆ, ಅವರು ಬರಲಿಲ್ಲ. ಸೊ ಅದಕ್ಕೆ ಬೇರೆದು ಗೋಲ್ಡ್ ಬ್ಲೌಸ್ ಇತ್ತು, ಸೊ ಅದನ್ನೇ ಮ್ಯಾಚ್ ಮಾಡಿ ಹಾಕ್ಕೊಂಡೆ, ಹೇಗೆ ಕಾಣಿಸ್ತಾ ಇದೆ ಅಂತ ಹೇಳಿ. ಅದ್ರ ಜೊತೆಗೆ ಮಲ್ಲಿಗೆ ಹೂ ತರಿಸ್ಕೊಂಡಿದ್ದೆ, ಸೊ ಮಲ್ಲಿಗೆ ಹೂ ಮುಡ್ಕೊಂಡಿದ್ದೀನಿ. ನನಗೆ ಟ್ರೆಡಿಷ್ನಲ್ ರೆಡಿ ಆದಾಗ ಮಲ್ಲಿಗೆ ಹೂ ಇರಲೇಬೇಕು. ಇವಾಗ ಪೂಜೆಗೂ ಎಲ್ಲ ರೆಡಿಯಾಗಿ ಪೂಜೆ ಎಲ್ಲ ಆಯಿತು. ಯಾರೂ ಇಲ್ಲದೆ ಇರೋದ್ರಿಂದ ನಾನು ಪೂಜೆ ಮಾಡುವಾಗ ವಿಡಿಯೋ ಮಾಡೋದಕ್ಕಾಗಿಲ್ಲ. ಪೂಜೆ ಎಲ್ಲ ಆದಮೇಲೆ ನಮ್ಮನೇಲಿ ಸತ್ಯನಾರಾಯಣ ಪೂಜೆ ಹೇಗೆ ಕೂರಿಸಿದ್ವಿ, ಪೂಜೆ ಹೇಗಿತ್ತು ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ. ಪೂಜೆ ಮಾಡುವಾಗ ನಾನು ಸ್ವಲ್ಪ ಬ್ಯುಸಿ ಇದೆ ಅಂತ ಹೇಳಿದ್ನಲ್ವ, ನಾವು ನಾವು ಅಷ್ಟೇ ಮಾಡ್ಕೊಂಡಿದ್ದು. ಸೊ ಅದಕ್ಕೆ ಪೂಜೆ ಆದಮೇಲೆ ಹೇಗಿತ್ತು ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ನಮ್ಮ ಮನೇಲಿ ಈ ರೀತಿ ಸತ್ಯನಾರಾಯಣ ಪೂಜೆ ಇತ್ತು. ಸೊ ಈ ರೀತಿ ಅಲಂಕಾರ ಎಲ್ಲ ಮಾಡಿದ್ವಿ, ನವಗ್ರಹ ಎಲ್ಲ ಇಟ್ಟು ಪೂಜೆ ಮಾಡಿಸಿದ್ರು. ನಾವು ನಮ್ಮ ಹಸ್ಬೆಂಡೇ ಕೂತಿದ್ದಿದ್ದು. ಅಷ್ಟೊಂದು ಕಷ್ಟಪಟ್ಟು ನೈಟೆಲ್ಲ ಹನ್ನೆರಡುವರೆ ತನಕ ಕೆಲಸ ಮಾಡಿ ಮಾಡಿದ್ದಕ್ಕೂ ಸಾರ್ಥಕ ಅನಿಸ್ತು. ಪೂಜೆ ತುಂಬ ಚೆನ್ನಾಗಾಯಿತು. ಅದರಲ್ಲೂ ನನ್ನ ಮಗಳು ಬರ್ತಡೇ ದಿನ ಆಗಿರೋದ್ರಿಂದ ತುಂಬ ಒಳ್ಳೇದಾಯಿತು. ನಾವೆಲ್ಲ ಬ್ಲೆಸ್ಡ್ ಅಂತ ಅಂದ್ಕೊಂಡಿದ್ದೀವಿ. ಇನ್ಮೇಲೆ ಎಲ್ಲನೂ ಒಳ್ಳೇದಾಗುತ್ತೆ, ಎಲ್ಲನೂ ಒಳ್ಳೇದು ಆಗ್ತಾ ಇದೆ, ಮುಂದೆನೂ ಒಳ್ಳೇದಾಗುತ್ತೆ ಅಂತ ಅಂದ್ಕೊಂಡು ಆ ದೇವ್ರ ಹತ್ರ ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತಾ ಇದ್ದೀನಿ. ಫಸ್ಟ್ ಟೈಮ್ ನಾನು ನನ್ನ ಹಸ್ಬೆಂಡು ಇಬ್ಬರು ಸತ್ಯನಾರಾಯಣ ಪೂಜೆಗೆ ಕೂತಿದ್ದು. ಪೂಜೆ ಎಲ್ಲ ಆಗಿ ಎಲ್ಲರೂ ಚೆನ್ನಾಗಿದೆ ಅಂತ ಹೇಳಿದಾಗ ಒಂಥರ ಸಮಾಧಾನ ಆಯಿತು. ಪೂಜೆ ಮಾಡಿದ್ಮೇಲಂತೂ ಒಂಥರ ನೆಮ್ಮದಿ ಅನಿಸ್ತು. ಆಗೋದೆಲ್ಲ ಒಳ್ಳೇದಕ್ಕೆ, ಜಾಸ್ತಿ ತಲೆ ಕೆಡ್ಸ್ಕೊಬಾರ್ದು, ದೇವರಿದ್ದಾನೆ ಅವ್ನು ಕಾಪಾಡ್ತಾನೆ ಅಂದ್ಕೊಂಡು ನಮ್ಮ ಕೆಲಸನ ಮುಂದುವರಿಸ್ತಾ ಇದ್ದೀವಿ. ಅದ್ರ ಜೊತೆಗೆ ಇವತ್ತು ನಮ್ಮ ಮನೇಲಿ ಊಟ ಈ ರೀತಿ ಇತ್ತು. ಎಲ್ಲರೂ ಸ್ವಲ್ಪ ಒಂದು ಒಂಬತ್ತು ಗಂಟೆ ಮೇಲೆ ಎಲ್ಲರೂ ಬಂದು ಸೇರ್ಕೊಂಡು ಮಾಡಿದ್ರು. ಚಂದ್ರು ಅವರ ಅಕ್ಕಂದಿರೆಲ್ಲ ಬಂದರು, ಆಮೇಲೆ ನಮ್ಮ ಮಮ್ಮಿನೂ ಬಂದರು. ಸೊ ಎಲ್ಲರೂ ಸೇರಿಕೊಂಡು ಇಷ್ಟು ವೆರೈಟೀಸ್ ಆಫ್ ತಿಂಡಿ ಮಾಡಿದ್ದಾರೆ. ಪಲಾವು, ಮೊಸರು ಬಜ್ಜಿ, ಬೀನ್ಸ್ ಪಲ್ಯ, ಕೋಸಂಬರಿ, ಹಪ್ಪಳ, ಸಂಡಿಗೆ, ಉಪ್ಪಿನಕಾಯಿ, ಜೊತೆಗೆ ಜಾಂಗೀರ್ ಸ್ವೀಟು, ಇವ್ರದ್ದು ಪ್ರಸಾದ ಸಜ್ಜಿಗೆ ಕೂಡ ಮಾಡಿದ್ವಿ. ಸಾಲ್ಟು, ಉಪ್ಪಿನಕಾಯಿ, ಅನ್ನ ಸಾಂಬಾರು ಮತ್ತು ಮಜ್ಜಿಗೆ ಅನ್ನ. ಸೊ ಇದಿಷ್ಟು ಇತ್ತು ನಮ್ಮನೆ ಊಟ. ಸಿಂಪಲ್ಲಾಗಿತ್ತು.
ಇಷ್ಟೆಲ್ಲ ಅಡುಗೆನೂ ಮನೆಯವರೆಲ್ಲ ಸೇರಿಕೊಂಡು ಮಾಡಿರೋದು. ಇಪ್ಪತ್ತೈದರಿಂದ ಮೂವತ್ತು ಜನ ತನಕ ಊಟ ಮಾಡಿದ್ದಾರೆ. ಎಲ್ಲರೂ ಖುಷಿಪಟ್ಟರು. ಊಟನೂ ಅಷ್ಟೇ ತುಂಬ ಚೆನ್ನಾಗಾಗಿತ್ತು. ದೇವ್ರ ಪೂಜೆನೂ ಊಟನೂ ಸಿಂಪಲಾಗಿದ್ರೂ ಎಲ್ಲ ತುಂಬ ಚೆನ್ನಾಗಾಯಿತು. ಅದೊಂದು ನೆಮ್ಮದಿ ಮತ್ತು ಖುಷಿ ಇದೆ.
ನಮ್ಮನೆ ಪುಟ್ಟು ಪೂರಿ ನೋಡ್ಬೋದು, ನಡ್ಕೊಂಡು ಬರ್ತಾ ಇದ್ದಾಳೆ ಲಂಗ ಹಾಕ್ಕೊಂಡು. ಬರ್ತ್ಡೇ ಗರ್ಲ್ ಅವಳು. ತುಂಬ ಖುಷಿ ಆಯಿತು ಅವಳ ಬರ್ಡೇ ದಿನ ಸತ್ಯನಾರಾಯಣ ಪೂಜೆ ಮಾಡಿದ್ದು.
ಆ ದೇವರ ಆಶೀರ್ವಾದ ನಮ್ಮ ಮಕ್ಕಳ ಮೇಲೆ, ನಮ್ಮ ಮೇಲೆ ಸದಾ ಇರಲಿ ಅಂತ ಕೇಳ್ಕೊತೀನಿ.
ಪೂಜೆ ಮಾಡುವಾಗಂತೂ ಒಂದ್ಸಲಿ ಒಂದು ಕಡೆ ಬೇಜಾರಾಗ್ತಾಯಿತ್ತು, ಇನ್ನೊಂದು ಕಡೆ ಖುಷಿ ಆಗ್ತಾಯಿತ್ತು, ಒಂದು ಕಡೆ ಯಾರೂ ಇಲ್ವಲ್ಲ ನಾವಷ್ಟೇ ಹೆಂಗೆ ಏನು ಅಂತ ಅನಿಸ್ತಾಯಿತ್ತು, ಹೇಗಾಗುತ್ತೋ ಏನೋ ಅಂತ ತುಂಬ ಟೆನ್ಷನ್ ಆಗ್ತಾಯಿತ್ತು. ಇನ್ನೊಂದು ಕಡೆ ಎಲ್ಲ ಚೆನ್ನಾಗಿ ಆಗ್ತಿದೆಯಲ್ಲ ಅಂತ ಒಂದು ನೆಮ್ಮದಿ. ಪೂಜೆ ಎಲ್ಲ ಆದಮೇಲಂತೂ ಒಂಥರ ನೆಮ್ಮದಿ ಆಗೋಯಿತು. ಎಲ್ಲ ದೇವರಿದ್ದಾನೆ, ಅವ್ನು ನೋಡ್ಕೊತಾನೆ, ನಮಗೇನು ಕರ್ತವ್ಯ ಅದೋ ಅದಷ್ಟೇ ಮಾಡ್ಕೊಂಡು ಹೋಗಬೇಕು ಅಂತ. ಇಲ್ಲಿ ನೋಡ್ಬೋದು ನನ್ನ ಮಗಳು ರೆಡಿ ಆದಮೇಲೆ ಹೇಗೆ ಕಾಣಿಸ್ತಾ ಇದ್ದಾಳೆ ಅಂತ. ಅವಳಿಗೂ ಕೈ ತುಂಬ ಬಳೆ ಎಲ್ಲ ಹಾಕಿದ್ದೆ, ಲಂಗ ಹಾಕಿದ್ದೆ. ಹೇಗೆ ಕಾಣಿಸ್ತಾ ಇದ್ದಾಳೆ ನಮ್ಮ ಮಗಳು ಕಮೆಂಟ್ ಮಾಡಿ ತಿಳಿಸಿ. ಸೊ ಅವಳಿಗೆ ಇವತ್ತಿಗೆ ಒಂದು ವರ್ಷ ಕಂಪ್ಲೀಟ್ ಆಗಿದೆ. ನನಗೆ ಯಾವಾಗ್ಲೂ ಇದೇ ರೀತಿ ಒಂದು ಫಂಕ್ಷನ್ ಅಂತಂದರೆ ಈ ಥರ ಪೂಜೆ ಏನಾದರೂ ಇದ್ದರೆ ಎಲ್ಲರೂ ಟ್ರೆಡಿಷ್ನಲ್ ಆಗಿ ರೆಡಿ ಆಗಬೇಕು. ಮತ್ತು ಮಗಳಿಗೆ ನಾನು ಬ್ಲೂ ಕಲರ್ ಚೈನ್ ಇತ್ತಲ್ವ, ಸೊ ಅದನ್ನೇ ಶಾಪಿಂಗ್ ಮಾಡಿರೋದು, ಅವಳು ಕತ್ತಲ್ಲಿ ಹಾಕಿದ್ದೀನಿ, ನೋಡ್ಬೋದು ಚೆನ್ನಾಗಿ ಕಾಣ್ತಾ ಇದೆಯಾ. ಸೊ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ. ಕೋಇನ್ಸಿಡೆನ್ಸ್ ಅನ್ನೋ ಥರ ಅವಳ ಡ್ರೆಸ್ಗೆ ಕರೆಕ್ಟಾಗಿ ಮ್ಯಾಚ್ ಆಗ್ತಾ ಇದೆ ಅದು. ನನ್ನ ದೊಡ್ಡ ಮಗಳು ವಿಶ್ ಮಾಡ್ತಾ ಇದ್ದಾಳೆ ಅವಳಿಗೆ.
Happy birthday. Ah!
Wish ಮಾಡು.
Happy birthday. My Suman ಐತಲ್ಲ.
ಮಿಂಚು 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 ಮಿಂಚುಮ್ಮ, ಇಲ್ಲಿ ನೋಡಿಲ್ಲಿ ಮಿಂಚುಮ್ಮ, ಹುಟ್ಟು ಹಬ್ಬದ ಶುಭಾಶಯಗಳು ಕಂದ. ಮುಟ್ಟಬಾರ್ದಂತೆ ನೀನು.
ರಾತ್ರಿ ಹಾಗೇನೆ ಪುಟ್ಟದಾಗಿ ಒಂದು ಕೇಕ್ ಕಟ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಸಿಂಪಲ್ಲಾಗಿ ರೆಡಿಯಾಗಿದ್ದೀವಿ. ನಾವು ಯಾರಿಗೂ ನಮ್ಮ ಪಾಪು ಬರ್ತಡೇ ಅಂತ ಏನು ಕರೆದಿರಲಿಲ್ಲ. ಜಸ್ಟು ಸತ್ಯನಾರಾಯಣ ಪೂಜೆ ಇದೆ ಅಂತ ಹೇಳ್ಬಿಟ್ಟು ಅಕ್ಕ ತಂಗಿಯರಿಗೆ ಮತ್ತು ಮನೆ ಹತ್ರದವ್ರಿಗೆ ಮಾತ್ರ ಕರೆದಿದ್ದು. ಒಂದು ಹದಿನೈದು ಇಪ್ಪತ್ತು ಜನ ಆಗಿದ್ರಷ್ಟೇ. ಸೊ ಸಂಜೆ ಸಿಂಪಲ್ಲಾಗಿ ಮಗಳದು ಬರ್ತಡೇ ಅಲ್ವಾ, ಕೇಕ್ ಕಟ್ ಮಾಡಿಸಿಲ್ಲ ಅಂದರೆ ಏನೋ ಸಮಾಧಾನ ಇರಲ್ಲ ಅಂತ ಹೇಳ್ಬಿಟ್ಟು, ಎಗ್ ಬೇರೆ ತಿನ್ನಂಗಿಲ್ಲ ಒಂಬತ್ತು ದಿನ. ಸೊ ಅದಕ್ಕೋಸ್ಕರ ಎಗ್ಲೆಸ್ ಕೇಕ್, ಒಂದು ಸಣ್ಣ ಕೇಕ್ ತಂದು ಮನೇಲಷ್ಟೇ ಎಲ್ಲರೂ ಹೊರಟ್ಬಿಟ್ಟಿದ್ರು. ನಾವು, ಅತ್ತೆ, ಮಾವ ಮತ್ತು ನಮ್ಮಮ್ಮ ಇದ್ದರು. ಸೊ ಇಷ್ಟು ಜನ ಸೇರಿಕೊಂಡು ಕೇಕ್ ಕಟ್ ಮಾಡ್ತಾಯಿದ್ದೀವಿ. ಅದೊಂಥರ ಕೇಕ್ ಕಟ್ ಮಾಡಿದ್ರೆ ಸೆಲೆಬ್ರೇಷನ್ ಅಂತ ಅನ್ಸೋದು. ಸೊ ಅದಕ್ಕೆ ಎಲ್ಲರೂ ಸೇರಿಕೊಂಡು ಕೇಕ್ ಕಟ್ ಮಾಡ್ತಾಯಿದ್ದೀವಿ.
ನಾವು ಕೇಕೆಲ್ಲ ತಂದು ಏನು ಸೆಲೆಬ್ರೇಟ್ ಮಾಡಬೇಕು ಅಂತ ಅಂದ್ಕೊಂಡಿರಲಿಲ್ಲ. ಬಟ್ ನಮ್ಮ ಅತ್ತೆ ಮಾವ ಮೊದಲನೇ ವರ್ಷ ಅಲ್ವಾ, ಸೊ ಒಂದು ಪುಟ್ಟ ಕೇಕ್ ತಂದು ಕಟ್ ಮಾಡೋಣ. ಮತ್ತು ನನ್ನ ದೊಡ್ಡ ಮಗಳಿಗೂ ತುಂಬ ಇಷ್ಟ ಕೇಕ್ ಕಟ್ ಮಾಡೋದು ಅಂದರೆ. ಸೊ ಯಾಕೆ ಫಸ್ಟ್ ಇಯರ್ನ ಸುಮ್ಮನೆ ಹಾಗೆ ಸೆಲೆಬ್ರೇಟ್ ಮಾಡಬೇಕು ಅಂತೇಳ್ಬಿಟ್ಟು ಒಂದು ಚಿಕ್ಕ ಕೇಕು ತಂದು ಮನೆ ಅಳತೆಗೆ ಕಟ್ ಮಾಡ್ಕೊಂಡ್ವಿ. ಇದು ನಮ್ಮ ಮಗಳದ್ದು ಬರ್ತ್ಡೇ ಫ್ರಾಕು. ಹೇಗೆ ಕಾಣಿಸ್ತಾ ಇದ್ದಾಳೆ ನಮ್ಮ ಮಗಳು ಬರ್ತ್ಡೇ ಫ್ರಾಕಲ್ಲಿ ಕಮೆಂಟ್ ಮಾಡಿ ತಿಳಿಸಿ.
Happy birthday to you. Happy birthday to you.
ಒಂಚೂರು ಹಂಗೆ ನಾಲ್ಗೆಗೆ ಹಾಕಪ್ಪ.
ನೀ.
ಹ್ಞೂ.
ನೂರು ವರ್ಷ. ಇಲ್ಲಿ ಚಿನ್ನು, ಚಿನ್ನು ಇಲ್ಲಿ. ಫೋಟೋ ತೆಗಿಯವ.
ಅವಳ ಪುಟ್ಟು ತಂಗಿಗೆ ನನ್ನ ಮಗಳು ಈ ಗೊಂಬೆನ ಗಿಫ್ಟ್ ಕೊಟ್ಟಿದ್ದಾಳೆ. ಇಲ್ಲಿ ನಾನು ನಮ್ಮ ಅತ್ತೆ ಮಾವಂದಾಗಲಿ ನಮ್ಮ ರಿಲೇಟಿವ್ಸ್ದಾಗಲಿ ಯಾವುದೇ ಫೋಟೋಸ್ ಆಗಲಿ ವೀಡಿಯೋಸ್ ಆಗಲಿ ಹಾಕೋದಿಲ್ಲ, ಯಾಕೆಂದರೆ ಅವರೆಲ್ಲ ಪ್ರೈವೇಟಾಗಿ ಇರೋದಕ್ಕೆ ಇಷ್ಟಪಡ್ತಾರೆ. ಸೊ ಅದಕ್ಕೋಸ್ಕರ ನಾವು ನಮ್ಮದಷ್ಟೇ ವೀಡಿಯೋನ ಇದರಲ್ಲಿ ಹಾಕಿದ್ದೀನಿ.
ನಾವು ನಮ್ಮ ಮಗಳಿಗೆ ಈ ಸರನೇ ತೊಗೊಂಡಿದ್ದು. ಒಂದು ಗ್ರಾಮು ನಾನ್ನೂರು ಮಿಲಿ, ಮುನ್ನೂರು ನಾನ್ನೂರು ಮಿಲಿ ಇದೆ. ಸೊ ಒಂಬತ್ತು ಚಿಲ್ಲರೆ ಹತ್ತು ಸಾವಿರ ಆಯಿತು. ಸೊ ಇದು ನಮ್ಮ ಮಗಳಿಗೆ ಮೊದಲನೇ ವರ್ಷಕ್ಕೆ ಮೊದಲನೇ ಗಿಫ್ಟು.
ನಮ್ಮ ಚಿಕ್ಕ ಮಗಳಿಗೆ ಶ್ರೀ ಸಿರಿ ಅಂತ ಹೆಸರಿಟ್ಟಿದ್ದೀವಿ. ದೊಡ್ಡವಳ ಹೆಸರು ಶ್ರೀ ಗೌರಿ, ಇವಳ ಹೆಸರು ಶ್ರೀ ಸಿರಿ. ಮತ್ತು ನಿಮ್ಮೆಲ್ಲರ ಆರೈಕೆ ಮತ್ತು ಪ್ರೀತಿ ನಮ್ಮ ಮಕ್ಕಳ ಮೇಲೆ ಸದಾ ಇರಲಿ ಅಂತ ಕೇಳ್ಕೊತೀವಿ.
ಸೊ ನಮ್ಮ ಮನೆ ಸತ್ಯನಾರಾಯಣ ಪೂಜೆ ಮತ್ತು ನನ್ನ ಮಗಳು ಬರ್ತಡೇ ಈ ರೀತಿ ಆಯಿತು. ಸಿಂಪಲ್ಲಾಗಾದರೂ ಚೆನ್ನಾಗಾಯಿತು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.